ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಆತ್ಮಯೋನಯೇ ನಮಃ. ವಿಷ್ಣು ಸಹಸ್ರನಾಮದ 985ನೆಯ ನಾಮ ಆತ್ಮಯೋನಿಃ. ಆತ್ಮೈವ ಯೋನಿರುಪಾದಾನ ಕಾರಣಂ ನಾನ್ಯದಿತಿ ಆತ್ಮಯೋನಿಃ. ಮಡಕೆಯನ್ನು ನಿರ್ಮಿಸಲು ಭೂಮಿ ಅಂದರೆ ಜೇಡಿಮಣ್ಣು ಬೇಕು ಹಾಗೂ ಮಡಕೆಯನ್ನು ನಿರ್ಮಿಸುವ ಕುಂಬಾರ ಬೇಕು. ಹೀಗಾಗಿ ಮಡಕೆಗೆ ಭೂಮಿ ಅಥವಾ ಜೇಡಿಮಣ್ಣು ಉಪಾದಾನ ಕಾರಣ ಮತ್ತು ಕುಂಬಾರ ನಿಮಿತ್ತ ಕಾರಣ. ಮಾನವನ ದೇಹ ಭೂಮಿ, ಆಕಾಶ, ಅಗ್ನಿ, ನೀರು ಮತ್ತು ಗಾಳಿ ಎಂಬ ಪಂಚಭೂತಗಳಿಂದ ಆಗಿದೆ. ಹೀಗಾಗಿ ಮಾನವನ ದೇಹಕ್ಕೆ ಪಂಚಭೂತಗಳೇ ಉಪಾದಾನ ಕಾರಣ. ಆದರೆ ಭಗವಂತನ ವಿಷಯದಲ್ಲಿ ತಾನೇ ತನಗೆ ಯೋನಿಯು ಉಪಾದಾನ ಕಾರಣವು ಮತ್ತೊಂದಲ್ಲ. ಎಲ್ಲವನ್ನೂ ಎಲ್ಲರನ್ನೂ ಸೃಷ್ಟಿಸಿದವನು ಭಗವಂತ. ಆದರೆ ಭಗವಂತನನ್ನು ಸೃಷ್ಟಿಸಿದವರು ಮತ್ತೊಬ್ಬರಿಲ್ಲ. ಭಗವಂತನ ಶರೀರ ಪಂಚಭೂತಗಳಿಂದ ಆದದ್ದು ಅಲ್ಲ. ಅಪ್ರಾಕೃತವಾದ ನಾಶರಹಿತವಾದ ಶರೀರ ಭಗವಂತನದ್ದು. ಸ್ವಯಂ ಆಗಿ ಸ್ವತಂತ್ರವಾಗಿ ಸದಾಕಾಲ ಇರುವವನು ಭಗವಂತ. ಹೀಗಾಗಿ ಭಗವಂತ ಆತ್ಮಯೋನಿಹಿ. ಪ್ರತಿ ಜೀವಿಯ ಹೃದಯದಲ್ಲಿ ನೆಲೆಸಿರುವವನು ಭಗವಂತ. ಚತುರ್ಮುಖ ಬ್ರಹ್ಮನ ತಂದೆ ಭಗವಂತ. ಓಂ ಆತ್ಮಯೋನಯೇ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.